Hi friends, welcome back to Raman tutorial for G K channel. Friends, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ six to eight C E T two thousand nineteen ಶೈಕ್ಷಣಿಕ ಮನೋವಿಜ್ಞಾನದ ಭಾಗ ಹತ್ತನೇ ವಿಡಿಯೋ ಇದಾಗಿದೆ. ಸೊ ಫ್ರೆಂಡ್ಸ್, ಇದೀಗಾಗಲೇ ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಭಿಪ್ರೇರಣೆ, ಅವಧಾನ, ಅದೇ ರೀತಿಯಾಗಿ ಆಸಕ್ತಿ ಮತ್ತು ಮನೋಭಾವದ ಕುರಿತು ಅಧ್ಯಯನ ಮಾಡಿದ್ದೇವೆ. ಇದೀಗ ಅದರ ಒಂದು ಮುಂದುವರೆದಂಥ ಭಾಗ ಸ್ಮೃತಿ ಮತ್ತು ವಿಸ್ಮೃತಿ. ಸೊ ಫ್ರೆಂಡ್ಸ್, ಕಲಿಕೆಯ ಮೇಲೆ ಸ್ಮೃತಿ ಮತ್ತು ವಿಸ್ಮೃತಿಯು ತನ್ನದೇ ಆದಂಥ ಪ್ರಭಾವವನ್ನು ಉಂಟು ಮಾಡುತ್ತವೆ. ಹಾಗಾದರೆ ಮೊದಲನೇದಾಗಿ ಸ್ಮೃತಿಯನ್ನು ಕುರಿತು ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಸ್ಮೃತಿಯು ಕಲಿ ಕಲಿಕೆಯ ವಿಷಯಗಳಲ್ಲಿ ಅಥವಾ ಕಲಿತ ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಳುವ ಒಂದು ಪ್ರಕ್ರಿಯೆಯಲ್ಲಿ ಸ್ಮೃತಿಯಾಗಿದೆ. ಕಲಿತ ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ತಕ್ಕಂಥ ಒಂದು ಪ್ರಕ್ರಿಯೆಯೇ ಸ್ಮೃತಿಯಾಗಿದೆ. ಈ ಸ್ಮೃತಿಯು ಕಲಿಕೆಯಲ್ಲಿ ಅಥವಾ ತಮ್ಮ ದೈನಂದಿನ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಅಂಶ. ಏಕೆಂದರೆ ಇದು ಬುದ್ಧಿವಂತ ವರ್ತನೆಯ ಒಂದು ಅಗತ್ಯ ಅಂಶವಾಗಿದೆ. ಇದು ಬುದ್ಧಿಶಕ್ತಿಯ ಒಂದು ಅಗ ಅಗತ್ಯವಾದಂಥ ಒಂದು ವರ್ತನಾ ಅಂಶವಾಗಿದೆ. ಸ್ಮೃತಿ ಇಲ್ಲದೆ ನಾವು ಏನನ್ನು ಕೂಡ ಕಲಿಯಲು ಸಾಧ್ಯವಿಲ್ಲ ಎಂದು ಹೇಳಬಹುದು. ಏಕೆಂದರೆ ಕಲಿತಿದ್ದನ್ನು ನಾವು ನಮ್ಮ ಧಾರಣೆಯಲ್ಲಿ, ನಮ್ಮ ನೆನಪಿನ ಶಕ್ತಿಯಲ್ಲಿ, ನಮ್ಮ ಸ್ಮೃತಿ ಪಲ್ಲಟದಲ್ಲಿ ಉಳಿದಾಗ ಮಾತ್ರ ಅದು ಬೇರೆ ಒಂದು ಸನ್ನಿವೇಶದಲ್ಲಿ ಅಥವಾ ಒಂದು ವಿಷಯ ವಸ್ತುವಿನಲ್ಲಿ ಅದನ್ನು ನೆನಪಿಗೆ ತೆಗೆದುಕೊಂಡಾಗ ಮಾತ್ರ ಅಲ್ಲಿನ ಒಂದು ಕಲಿಕೆ ಪರಿಪೂರ್ಣವಾಗಲು ಸಾಧ್ಯವಾಗುತ್ತದೆ. ಆದ್ದರಿಂದ ಸ್ಮೃತಿಯು ಅತ್ಯಂತ ಅವಶ್ಯಕವಾಗಿದ್ದು, ಸ್ಮೃತಿಯಿಂದ ಸ್ಮೃತಿಯನ್ನು ಸಮಾನಾರ್ಥಕವಾಗಿ ನಾವು ಪುನರ್ಸ್ಮರಣೆ ಎಂದು ಕೂಡ ಕರೀಬಹುದು ಅಥವಾ ಅದನ್ನು ಗುರುತಿಸುವಿಕೆ ಎಂದು ಕೂಡ ಕರೆಯಬಹುದು. ಅದೇ ರೀತಿಯಾಗಿ ಅದಕ್ಕೆ ನೆನಪು, ಸ್ಮರಣೆ, ಜ್ಞಾಪಕ ಶಕ್ತಿ ಅಂತಕ್ಕಂಥ ಸಮಾನ ಪದಾರ್ಥ ಪದಗಳನ್ನು ಒಳಗೊಂಡಿದೆ, ಪದದ ಅರ್ಥವನ್ನು ಒಳಗೊಂಡಿರ್ತಕ್ಕಂಥದ್ದು ಸ್ಮೃತಿ. ಇದು ಮೆಮೊರಿ ಆಗಿದೆ. ಸೊ ಫ್ರೆಂಡ್ಸ್, ಮನೋವಿಜ್ಞಾನಿಗಳು ಹೇಳುವ ಪ್ರಕಾರ, ವುಡ್ವರ್ತ್ ಅಂತಕ್ಕಂಥ ಮನೋವಿಜ್ಞಾನಿಯ ಪ್ರಕಾರ, ಹಿಂದೆ ಕಲಿತಂಥ ವಿಷಯಗಳನ್ನು ಮತ್ತು ಅನುಭವಗಳನ್ನು ಪುನರ್ಸ್ಮರಣೆಗೆ ತರುವುದೇ ಸ್ಮೃತಿ. ನಾವು ಹಿಂದೆ ಕಲಿತಂಥ ಒಂದು ವಿಷಯಾಂಶಗಳನ್ನು ನೆನಪಿಗೆ ತಂದುಕೊಳ್ಳುವುದೇ, ನಮ್ಮ ಸ್ಮೃತಿ ಪಲ್ಲಟಕ್ಕೆ ತಂದುಕೊಳ್ಳುವುದೇ ಸ್ಮೃತಿಯಾಗಿದೆ ಎಂದು ಹೇಳುತ್ತಾರೆ. ಸ್ಮೃತಿ ಮಾನವನಿಗೆ ವರವಾಗಿರುವ ಒಂದು ಮಾನಸಿಕ ಸ್ಥಿತಿ. ಸೊ ಫ್ರೆಂಡ್ಸ್, ಇದು ಪ್ರತಿಯೊಂದು ಮಾನವನ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅವನಿಗೆ ವರವಾಗಿ ಬಂದಿರತಕ್ಕಂಥ ಒಂದು ಮಾನಸಿಕ ಸ್ಥಿತಿಯಾಗಿದೆ ಎಂದು ಹೇಳಬಹುದು. ಏಕೆಂದರೆ ಅಪಸಾಮಾನ್ಯ ವ್ಯಕ್ತಿಗಳನ್ನು ತಾವು ನೋಡಬಹುದು, ಅವರಲ್ಲಿರ್ತಕ್ಕಂಥ ಸ್ಮೃತಿಯ ಮಟ್ಟದ ಒಂದು ಶಕ್ತಿ ಅತ್ಯಂತ ಕಡಿಮೆ ಮಟ್ಟದಲ್ಲಾಗಿರುತ್ತೆ. ಈ ಸ್ಮೃತಿಯ ಒಂದು ವರವಾಗಿ ಮಾನವನ ಒಂದು ಚಟುವಟಿಕೆಗಳು ವ್ಯವಸ್ಥಿತವಾದಂಥ ರೀತಿಯಲ್ಲಿ ನಡೆಯುತ್ತವೆ ಎಂದು ಹೇಳಬಹುದು. ಹಾಗಾದರೆ ಸ್ಮೃತಿಯು ಕಲಿಕೆಯ ಮೇಲೆ ಯಾವ ರೀತಿ ತನ್ನ ಪ್ರಭಾವವನ್ನು ಉಂಟು ಮಾಡುತ್ತದೆ, ಅದೇ ರೀತಿಯಾಗಿ ಶೈಕ್ಷಣಿಕವಾಗಿ ಇದರ ಒಂದು ಅಂಶಗಳು ಮತ್ತು ಹಂತಗಳನ್ನು ಕುರಿತು ತಿಳಿದುಕೊಳ್ಳೋಣ. ಮುಂದುವರೆದು ಸ್ಮೃತಿಯ ಒಂದು ಹಂತಗಳು. ಸೊ ಫ್ರೆಂಡ್ಸ್, ಪ್ರತಿಯೊಂದು ಜೀವಿಯಲ್ಲಿ ಸ್ಮೃತಿಯು ಪ್ರಮುಖವಾಗಿ ನಾಲ್ಕು ಹಂತಗಳ ಮುಖಾಂತರ ಉಂಟಾಗುತ್ತದೆ. ಮೊದಲನೇದಾಗಿ ಕಲಿಕೆ ಅಥವಾ ನೋಂದಣಿ ಅಥವಾ ದಾಖಲೆ ಎಂದು ಕೂಡ ಇದನ್ನು ಕರೆಯಲಾಗುತ್ತದೆ. ಇಲ್ಲಿ ವರ್ತನೆಯ ಶಾಶ್ವತವಾದಂಥ ಪರಿವರ್ತನೆ, ಇಲ್ಲಿ ವರ್ತನೆಯು ಶಾಶ್ವತವಾದಂಥ ಒಂದು ಪರಿವರ್ತನೆಯನ್ನ ಕಾಣುತ್ತದೆ. ಕಲಿಕೆ, ನೋಂದಣಿ, ಮೊದಲು ರಿಜಿಸ್ಟ್ರೇಷನ್. ಇಲ್ಲಿ ಏನು ಮಾಡ್ತಂದ್ರೆ ಕಲಿಕೆಯ ಒಂದು ವರ್ತನೆ ಶಾಶ್ವತವಾದಂಥ ಪರಿವರ್ತನೆಯನ್ನ ಕಾಣುತ್ತದೆ. ಮುಂದುವರೆದು ಧಾರಣವಾದ.
ನಾವು ಸ್ಮೃತಿ ಪಲ್ಲಟದ ಧಾರಣೆಯ ಒಂದು ಹಂತಕ್ಕೆ, ಎರಡನೇ ಹಂತ ಧಾರಣೆಯ ಹಂತ. ಇಲ್ಲಿ ಕಲಿಕಾ ಅನುಭವಗಳು ಸ್ಮೃತಿ ಮುದ್ರಿಕೆಗಳಾಗಿ ಸಂಗ್ರಹವಾಗುತ್ತವೆ. ಇಲ್ಲಿ ಕಲಿಕೆಯ ಒಂದು ಅನುಭವಗಳು, ವಿಷಯಾಂಶಗಳು, ವಸ್ತುಗಳು ಧಾರಣೆಯ ಒಂದು ಹಂತದಲ್ಲಿ ಮುದ್ರಿಕೆಗಳು ಅಕ್ಷರಗಳ ರೂಪದಲ್ಲಿ ಅಥವಾ ಒಂದು ಚಿತ್ರಣದ ರೂಪದಲ್ಲಿ ನಮ್ಮ ಸ್ಮೃತಿ ಪಲ್ಲಟದಲ್ಲಿ ಅದು ಧಾರಣೆ ಹೊಂದುತ್ತದೆ. ಮುಂದುವರೆದು ಸ್ಮರಣೆ. ಇದು ಇತರವಾದಂಥ ಸನ್ನಿವೇಶದಲ್ಲಿ ಅಥವಾ ಧಾರಣಾ ಶಕ್ತಿಯಲ್ಲಿರ್ತಕ್ಕಂಥ ನಮ್ಮ ಸ್ಮೃತಿ ಪಲ್ಲಟದಲ್ಲಿರ್ತಕ್ಕಂಥ ವಿಷಯಾಂಶವನ್ನು ಸಂದರ್ಭೋಚಿತವಾಗಿ ಅವಶ್ಯಕವಿದ್ದಂಥ ಸಮಯದಲ್ಲಿ ಸ್ಮರಣೆಗೆ ತಂದುಕೊಳ್ಳುವುದು, ಕಲಿತಂಥ ಅನುಭವಗಳನ್ನು ಇದ್ದಕ್ಕಿದ್ದಂತೆ ನೆನಪಿಗೆ ತರುವುದು. ಉದಾಹರಣೆಗೆ ಪರೀಕ್ಷೆಯಲ್ಲಿ ವಿಶ್ ಓದಿದಂಥ ವಿಷಯಾಂಶಗಳನ್ನು ನೆನಪಿಗೆ ತಂದುಕೊಳ್ಳುವುದು ಇತ್ಯಾದಿಗಳು ಸ್ಮರಣೆಗೆ ತಂದುಕೊಳ್ಳುವುದು. ಮುಂದುವರೆದು ನಾಲ್ಕನೇದಾಗಿ ಪ್ರತಿ ಅಭಿಜ್ಞಾನ. ನಾಲ್ಕನೇದಾಗಿ ಪ್ರತಿ ಅಭಿಜ್ಞಾನ. ಸೊ ಫ್ರೆಂಡ್ಸ್, ಇಲ್ಲಿ ಪ್ರತಿ ಅಭಿಜ್ಞಾನವು ಕಲಿತ ಅನುಭವಗಳು ಎಲ್ಲೋ ಕೇಳಿದಂತೆ ನೋಡಿದಂತೆ ಭಾಸವಾಗುತ್ತವೆ. ಇಲ್ಲಿ ಪ್ರತಿಜ್ಞಾನದಲ್ಲಿ ನಾವು ಚಿಕ್ಕ ವಯಸ್ಸಿನಿಂದ ಕಲಿತಂಥ ವಿಷಯಾಂಶಗಳ ಒಂದು ಜ್ಞಾಪಕ ಶಕ್ತಿ ನಮ್ಮ ಸ್ಮೃತಿ ಪಲ್ಲಟದಲ್ಲಿದ್ದು, ನಾವು ಮುಂದಿನ ಒಂದು ಹೈಯರ್ ಎಜುಕೇಷನ್ನಲ್ಲಿ ಹೋದಾಗ ಅವರ ಒಂದು ಜ್ಞಾನ ನಮಗೆ ಎಲ್ಲೋ ಒಂದು ಕಡೆ ಭಾಸವಾದಂತೆ ನಮ್ಮ ಸ್ಮೃತಿ ಪಲ್ಲಟದಲ್ಲಿ ನೆನಪಿಗೆ ಒಂದು ಪುನರ್ಸ್ಮರಣೆಗೆ ಸಹಾಯಕವಾಗುತ್ತದೆ. ಇದನ್ನೇ ಪ್ರತಿ ಅಭಿಜ್ಞಾನ ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಸ್ಮರ ಸ್ಮೃತಿಯು ಪ್ರಮುಖವಾಗಿ ನಾಲ್ಕು ಹಂತಗಳ ಮೂಲಕ ಸಾಗುತ್ತದೆ. ಮೊದಲನೇದಾಗಿ ಕಲಿಕೆ, ಎರಡನೇದು ಧಾರಣೆ, ಅದೇ ರೀತಿಯಾಗಿ ಸ್ಮರಣೆ, ಮತ್ತೆ ಪುನರ್ಸ್ಮರಣೆ ಅಥವಾ ಪ್ರತಿ ಅಭಿಜ್ಞಾನ ಎಂದು ಕೂಡ ಅದನ್ನು ಕರೆಯಲಾಗುತ್ತದೆ. ಪ್ರಮುಖವಾಗಿ ನಾಲ್ಕು ಹಂತಗಳ ಮೂಲಕ ಸಾಗುತ್ತದೆ. ಮುಂದುವರೆದು ಮನೋವಿಜ್ಞಾನಿಗಳ ಐದು ಉತ್ತಮ ಸ್ಮೃತಿಯ ಲಕ್ಷಣಗಳು. ಸೊ ಫ್ರೆಂಡ್ಸ್, ಮನೋವಿಜ್ಞಾನಿಗಳು ಸ್ಮೃತಿಯನ್ನು ಕುರಿತು ತಮ್ಮದೇ ಆದಂಥ ಒಂದು ಲಕ್ಷಣಗಳನ್ನು ಗುರುತಿಸುತ್ತಾರೆ. ಅವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಐದು ಲಕ್ಷಣಗಳು. ಮೊದಲನೇದಾಗಿ ಕ್ಷಿಪ್ರಗತಿ. ಈ ಕ್ಷಿಪ್ರಗತಿ ಅಂದರೆ ಕಲಿಯುವ ವ್ಯಕ್ತಿ ಎಷ್ಟು ಬೇಗ ಹಿಂದಿನ ಅನುಭವಗಳನ್ನು ಪುನರ್ಸ್ಮರಣೆ ಮಾಡಿಕೊಳ್ಳುತ್ತಾನೆ ಎಂಬುದನ್ನು ತಿಳಿಸುವಂಥದ್ದು ಅಥವಾ ಸೂಚಿಸುವಂಥದ್ದು ಆಗಿದೆ. ಇಲ್ಲಿ ಉತ್ತಮ ಸ್ಮೃತಿಯ ಶಕ್ತಿ ಉಳ್ಳಂತಹ ವ್ಯಕ್ತಿ ಕ್ಷಿಪ್ರಗತಿಯಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾನೆ. ಸೊ ಫ್ರೆಂಡ್ಸ್, ಉತ್ತಮ ರೀತಿಯಲ್ಲಿ ಸ್ಮೃತಿಶಕ್ತಿ ಹೊಂದಿರತಕ್ಕಂಥ ವ್ಯಕ್ತಿ ಕ್ಷಿಪ್ರಗತಿಯಲ್ಲಿ ಅತ್ಯಂತ ವೇಗವಾಗಿ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾನೆ. ಯಾವ ವ್ಯಕ್ತಿ ಸ್ಮೃತಿ ಪಲ್ಲಟ ಕಡಿಮೆ ಆಗಿರುತ್ತದೆ ಆ ವ್ಯಕ್ತಿಯು ಕ್ಷಿಪ್ರಗತಿಯಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳಲು ಸಾಧ್ಯವಿರುವುದಿಲ್ಲ. ಈ ರೀತಿಯಾಗಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಕ್ಷಿಪ್ರಗತಿ. ಸ್ಮೃತಿಯು ಕ್ಷಿಪ್ರಗತಿಯಲ್ಲಿ ವ್ಯಕ್ತಿಯ ಜೀವಿಗಳಲ್ಲಿ ಇರಬೇಕು. ಪ್ರಮುಖವಾಗಿ ಕಡಿಮೆ ಕ್ಷಿಪ್ರಗತಿ ಇದ್ದರೆ ಕಡಿಮೆವಾದ ಸ್ಮೃತಿ ಪಲ್ಲಟವನ್ನು ವ್ಯಕ್ತಿ ಅಥವಾ ಮಗು ಹೊಂದಿರುತ್ತದೆ. ಎರಡನೇದಾಗಿ ನಿಖರತೆ. ನಿಖರತೆಯು ಪುನರ್ಸ್ಮರಣೆ ಮಾಡಿಕೊಂಡ ಅನುಭವಗಳು ಮತ್ತು ವಿಷಯಗಳ ನಿಖರತೆಯನ್ನ, ಸ್ಪಷ್ಟತೆಯನ್ನ ತಿಳಿಸುತ್ತದೆ. ಈ ನಿಖರತೆ ಅಂತಕ್ಕಂಥದ್ದು ನಾವು ಕ್ಷಿಪ್ರಗತಿಯಲ್ಲಿ ನೆನಪಿಸಿಕೊಂಡಂಥ ವಿಷಯ ವಸ್ತು ಎಷ್ಟು ನಮ್ಮ ಅನುಭವವನ್ನು ಎಷ್ಟು ವೇಗವಾಗಿ ಮಾಡಿಕೊಳ್ಳುತ್ತೇವೆ ಮತ್ತು ಎಷ್ಟು ಸ್ಪಷ್ಟವಾಗಿದೆ ಎನ್ನುವುದನ್ನು ತೋರಿಸುವುದೇ ನಿಖರತೆಯಾಗಿದೆ. ಎರಡನೇದಾಗಿ ಧಾರಣೆಯ ಕಾಲ.
ಸ್ಮೃತಿಯು ಒಂದು ಸಮಯ ಹಿಂದೆ ಪಡೆದಂಥ ಒಂದು ಅನುಭವ ಎಷ್ಟು ಕಾಲ ನೆನಪಿನಲ್ಲಿ ಇಟ್ಟುಕೊಂಡಿದ್ದೇವೆ ಎನ್ನುವುದನ್ನು ತೋರಿಸುವುದೇ ಈ ಧಾರಣೆಯ ಕಾಲ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಒಂದು ಹದಿನೈದು ನಿಮಿಷದಲ್ಲೇ ಒಂದು ಕೇಳಿದಂಥ ಒಂದು ವಿಷಯಾಂಶವನ್ನು ಮತ್ತೆ ನೆನಪಿಸಿಕೊಳ್ಳಲು ಕಷ್ಟ ಅಥವಾ ತಡವರಿಸುತ್ತಾನೆ. ಈ ರೀತಿ ಅಥವಾ ಅತ್ಯಂತ ಹಳೆಯದಾದ ಒಂದು ವಿಷಯವನ್ನು ಇನ್ನೂ ಈ ಒಂದು ಸಮಯದವರೆಗೂ ನೆನಪಿನಲ್ಲಿ ಇಟ್ಟುಕೊಂಡಿದ್ದಾನೆ ಎಂದರೆ ಅಲ್ಲಿ ಧಾರಣೆಯ ಒಂದು ಕಾಲ ಬರುತ್ತದೆ. ಈ ರೀತಿಯಾಗಿ ಸ್ಮೃತಿಯು ಕ್ಷಿಪ್ರಗತಿಯಲ್ಲಿರುತ್ತದೆ, ನಿಖರತೆಯನ್ನು ಒಳಗೊಂಡಿರುತ್ತದೆ ಮತ್ತು ಧಾರಣೆಯ ಕಾಲವನ್ನು ಹೊಂದಿದೆ. ಅದೇ ರೀತಿಯಾಗಿ ಉಪಯುಕ್ತತೆಯಾಗಿದೆ. ಸೊ ಫ್ರೆಂಡ್ಸ್, ಅಗತ್ಯವಾದದ್ದು ಸರಿಯಾದ ಕಾಲಕ್ಕೆ ಮತ್ತು ಸರಿಯಾದ ಸಮಯಕ್ಕೆ ಮತ್ತು ಸ್ಥಳಕ್ಕೆ ಪುನರ್ಸ್ಮರಣೆಗೆ ತಂದುಕೊಳ್ಳುವುದೇ ಉಪಯುಕ್ತತೆಯಾಗಿರುತ್ತದೆ. ನಮಗೆ ಅವಶ್ಯಕವಾದಾಗ, ಉದಾಹರಣೆಗೆ ಪರೀಕ್ಷೆಯಲ್ಲಿ ವಿದ್ಯಾರ್ಥಿ ಕುಂತಾಗ ಆ ಸಮಯದಲ್ಲಿ ಉತ್ತರವನ್ನು ನೆನಪಿಸಿಕೊಂಡರೆ ಅದು ಉಪಯುಕ್ತತೆಯಾಗುತ್ತದೆ. ಈ ರೀತಿಯಾಗಿ ಸ್ಮೃತಿಯು ಪ್ರಮುಖವಾಗಿ ನಾಲ್ಕು ಹಂತಗಳ ಮೂಲಕ ಸಾಗುತ್ತದೆ. ಕ್ಷಿಪ್ರಗತಿಯಾಗಿರ್ತಕ್ಕಂಥ ಲಕ್ಷಣವನ್ನು ಒಳಗೊಂಡಿದೆ, ನಿಖರತೆಯನ್ನು ಒಳಗೊಂಡಿದೆ, ಅದೇ ರೀತಿಯಾಗಿ ಧಾರಣೆಯ ಕಾಲ ಮತ್ತು ಉಪಯುಕ್ತತೆಯಾಗಿದೆ. ಸೊ ಫ್ರೆಂಡ್ಸ್, ಈ ಒಂದು ನಾಲ್ಕು ಒಂದು ಹಂತಗಳ ಒಂದು ಸ್ಪಷ್ಟ ಜ್ಞಾನ ವ್ಯಕ್ತಿಯ ಸ್ಮೃತಿ ಹೊಂದಿದ್ದರೆ ಅದು ಉತ್ತಮವಾದಂಥ ಸ್ಮೃತಿಯ ಒಂದು ಲಕ್ಷಣವಾಗಿರುತ್ತದೆ. ಮುಂದುವರೆದು ಸ್ಮೃತಿಯ ವಿಧಗಳು. ಸೊ ಫ್ರೆಂಡ್ಸ್, ಇದರ ಮೇಲೆ ಅನೇಕ ಪ್ರಶ್ನೆಗಳನ್ನು ತಾವು ಎಕ್ಸಾಮ್ಗಳಲ್ಲಿ ಕಾಣಬಹುದು. ಈ ಕೆಳಗಿನವುಗಳಲ್ಲಿ ಯಾವ ಸ್ಮೃತಿಯನ್ನು ಪ್ರಶ್ನೆಯನ್ನು ಕೇಳಿ, ಈ ಕೆಳಗಿನವುಗಳಲ್ಲಿ ಯಾವ ಸ್ಮೃತಿಯನ್ನು ಒಳಗೊಂಡಿದೆ ಈ ಪ್ರಶ್ನೆ ಎಂದು ಕೇಳಬಹುದು. ಮೊದಲನೇದಾಗಿ ಇಂದ್ರಿಯ ಸ್ಮೃತಿ, ಅದೇ ರೀತಿಯಾಗಿ ಅಲ್ಪಕಾಲದ ಸ್ಮೃತಿ ಮತ್ತು ದೀರ್ಘಕಾಲದ ಸ್ಮೃತಿ. ಸೊ ಫ್ರೆಂಡ್ಸ್, ಇಂದ್ರಿಯ ಸ್ಮೃತಿ. ಇಂದ್ರಿಯ ಸ್ಮೃತಿ ಅಂದರೆ ಯಾವುದಾದರೂ ಕೆಲವು ವಸ್ತುಗಳು ಅಥವಾ ವಿಷಯಗಳನ್ನು ಅನುಭವ ಪಡೆದ ನಂತರ ತಕ್ಷಣವೇ ನಮ್ಮ ಇಂದ್ರಿಯಗಳು ಅದನ್ನು ವ್ಯವಸ್ಥಿತವಾಗಿ ಉದ್ದೀಪನವಾಗಿ ನಮ್ಮ ಮೆಮೊರಿಯಲ್ಲಿ, ಸ್ಮೃತಿಯಲ್ಲಿ ಮಾಹಿತಿಯನ್ನು ಶೇಖರಣೆ ಮಾಡಿಸುತ್ತದೆ. ಅದರ ಒಂದು ಪ್ರತಿಬಿಂಬವು ಅಲ್ಪಕಾಲದವರೆಗೂ ಮಾತ್ರ ನಮ್ಮ ಇಂದ್ರಿಯಗಳು ಶೇಖರಣೆ ಮಾಡಿಟ್ಟುಕೊಳ್ಳುತ್ತವೆ. ಇದನ್ನೇ ಇಂದ್ರಿಯ ಸ್ಮೃತಿ ಎಂದು ಕರೆಯುತ್ತಾರೆ. ತಾವು ವೀಕ್ಷಿಸಿದಂಥ ಒಂದು ವಿಷಯಾಂಶ ಅಥವಾ ಅನುಭವ ಅಥವಾ ವಿಷಯಗಳನ್ನು ಇಂದ್ರಿಯಗಳ ಒಂದು ಸಹಾಯದಿಂದ ನೆನಪಿನಲ್ಲಿ ಕೆಲವು ಸಮಯದವರೆಗೆ ಪ್ರತಿಬಿಂಬವಾಗಿ ಮೂಡಿರ್ತಕ್ಕಂಥದ್ದೇ ಇಂದ್ರಿಯ ಸ್ಮೃತಿಯಾಗಿರುತ್ತದೆ. ಮುಂದುವರೆದು ಅಲ್ಪಕಾಲದ ಸ್ಮೃತಿ. ಸೊ ಫ್ರೆಂಡ್ಸ್, ಇಲ್ಲಿ ತಾವು ಪಡೆದಂಥ ಇಂದ್ರಿಯ ಪ್ರತಿಬಿಂಬಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕಾದರೆ ಅದಕ್ಕೆ ಸ್ವಲ್ಪ ಕಾಲಾವಕಾಶದ ಒಂದು ಸ್ಮೃತಿ ವರ್ಗಾವಣೆಯಾಗಬೇಕಾಗುತ್ತದೆ. ಉದಾಹರಣೆಗೆ ಪ್ರತಿಬಿಂಬವು ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಅಥವಾ ಒಂದು ದಿನಗಳವರೆಗೆ ಅದು ತಮ್ಮ ಸ್ಮೃತಿ ಪಲ್ಲಟದಲ್ಲಿದ್ದರೆ ಅದನ್ನು ಅಲ್ಪಕಾಲದ ಸ್ಮೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ತಾವು ಸಿನಿಮಾ ನೋಡಲು ಹೋದಾಗ ಸಿನಿಮಾ ಸೀಟಿನ ಒಂದು ಸಂಖ್ಯೆಯಾಗಿರಬಹುದು ಅಥವಾ ಇತರೆ ಒಂದು ಮೊಬೈಲ್ ಸಂಖ್ಯೆಗಳ ಒಂದು ಬೆಲೆ ಅಂಕಿಗಳಾಗಿರ್ಬೋದು ಇತ್ಯಾದಿಗಳು ಅಲ್ಪಕಾಲದ ಸ್ಮೃತಿಗೆ ತಮಗೆ ಅವಶ್ಯಕವಲ್ಲದೇ ಇರತಕ್ಕಂಥ ವಿಷಯಗಳನ್ನು ತಾವು ನೋಡಿದಾಗ ಅದನ್ನು ಸ್ವಲ್ಪ ಸಮಯದವರೆಗೆ ತಮ್ಮ ಸ್ಮೃತಿ ಪಲ್ಲಟದಲ್ಲಿ ಇಟ್ಟುಕೊಂಡರೆ ಅದನ್ನು ಅಲ್ಪಕಾಲದ ಸ್ಮೃತಿ ಎಂದು ಕರೆಯಲಾಗುತ್ತದೆ. ಮೂರನೇದಾಗಿ ದೀರ್ಘಕಾಲದ ಸ್ಮೃತಿ. ಈ ದೀರ್ಘಕಾಲದ ಸ್ಮೃತಿಯಲ್ಲಿ ಪುನರಾವರ್ತನೆ ಯಾಗಿರುತ್ತದೆ. ಒಂದು ವಿಷಯಾಂಶವನ್ನು ಅನೇಕ ಬಾರಿ ಪುನರಾವರ್ತಿಸಿದಾಗ ಆ ಒಂದು ವಿಷಯಾಂಶದ ಒಂದು ಜ್ಞಾನ ನಮ್ಮ ಮೆದುಳಿನಲ್ಲಿ ದೀರ್ಘಕಾಲದವರೆಗೆ ಅಥವಾ ಶಾಶ್ವತವಾಗಿ ಕೂಡ ಉಳಿಯಬಹುದು. ಅದನ್ನೇ ದೀರ್ಘಕಾಲದ ಸ್ಮೃತಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ತಂದೆ ತಾಯಿಯ ಹೆಸರುಗಳಾಗಿರ್ಬೋದು, ಅಥವಾ ತನ್ನ ವಾಸಸ್ಥಳದ ಅವನು ಶಾಲೆಯಲ್ಲಿ ಕಲಿತಂಥ ಒಬ್ಬ ಗೆಳತಿಯ ಮತ್ತು ಗೆಳೆಯರ ಹೆಸರುಗಳಾಗಿರ್ಬೋದು ಇತ್ಯಾದಿಗಳು ದೀರ್ಘಕಾಲದ ಸ್ಮೃತಿಗೆ ಉದಾಹರಣೆಗಳೆಂದು ಹೇಳಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ಸ್ಮೃತಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ಮೃತಿಯ ಮೇಲೆ ಅನೇಕ ಅಂಶಗಳು ತಮ್ಮದೇ ಆದಂಥ ಪ್ರಭಾವವನ್ನು ಉಂಟು ಮಾಡುತ್ತವೆ. ವೈಯಕ್ತಿಕವಾಗಿರ್ಬೋದು, ಅದೇ ರೀತಿಯಾಗಿ ಸಾಮಾಜಿಕವಾಗಿರ್ಬೋದು. ಇಲ್ಲಿ ಕೆಲವೊಂದು ವೈಯಕ್ತಿಕ ಭಿನ್ನತೆಗಳು, ವ್ಯಕ್ತಿಯಲ್ಲಿರ್ತಕ್ಕಂಥ ವ್ಯಕ್ತಿ ಮತ್ತು ವ್ಯಕ್ತಿಯ ನಡುವೆ ಇರತಕ್ಕಂಥ ವೈಯಕ್ತಿಕ ಭಿನ್ನತೆಗಳು ಸ್ಮೃತಿಯ ಮೇಲೆ ಒಂದು ಪ್ರಭಾವವನ್ನು ಬೀರುತ್ತವೆ. ವ್ಯಕ್ತಿ ಹೊಂದಿರತಕ್ಕಂಥ ಬುದ್ಧಿಶಕ್ತಿ ಸಾಮರ್ಥ್ಯದ ಮೇಲೆ ಇದು ಅವಲಂಬಿತವಾಗಿದೆ. ವೈಯಕ್ತಿಕ ಭಿನ್ನತೆಯು ವ್ಯಕ್ತಿ ಹೊಂದಿರತಕ್ಕಂಥ ಬುದ್ಧಿಶಕ್ತಿ, ಹೆಚ್ಚಿನ ಬುದ್ಧಿಶಕ್ತಿ ಹೊಂದಿರತಕ್ಕಂಥ ವ್ಯಕ್ತಿ ಹೆಚ್ಚಿನ ಒಂದು ಸ್ಮೃತಿ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಕಡಿಮೆ ಬುದ್ಧಿಶಕ್ತಿ ಹೊಂದಿರತಕ್ಕಂಥ ವ್ಯಕ್ತಿ ಕಡಿಮೆ ಒಂದು ಸ್ಮೃತಿ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಅದೇ ರೀತಿಯಾಗಿ ಆಸಕ್ತಿ, ಆಸಕ್ತಿಯು ಕೂಡ ಸ್ಮೃತಿಯ ಮೇಲೆ ಅವಲಂಬಿತವಾಗಿದೆ. ಯಾವ ರೀತಿ ಒಂದು ವಿಷಯಾಂಶದ ಮೇಲೆ ವ್ಯಕ್ತಿ ಗಮನವನ್ನು, ಅವನ ಅವಧಾನವನ್ನು ಕೇಂದ್ರೀಕರಣ ಮಾಡಿ ಅಥವಾ ಅವನ ಆಸಕ್ತಿ ಇದ್ದರೆ ಅದು ವ್ಯಕ್ತಿಯ ಒಂದು ಸ್ಮೃತಿ ಪಲ್ಲಟದಲ್ಲಿ ಹೆಚ್ಚಿನ ಸಮಯದವರೆಗೆ ಇರುತ್ತದೆ. ಕಡಿಮೆ ಆಸಕ್ತಿ ಅಥವಾ ಅದರವರೆಗೆ ನಿರಾಸಕ್ತಿಯ ಒಂದು ಭಾವನೆಯನ್ನು ಒಳಗೊಂಡಿದ್ದರೆ ಅದರ ಮೇಲಿನ ಒಂದು ಸ್ಮೃತಿ ಅಥವಾ ಸ್ಮೃ ಅದರ ಒಂದು ವಸ್ತುವಿನ ಒಂದು ಜ್ಞಾಪಕ ಶಕ್ತಿ ವ್ಯಕ್ತಿಗೆ ಕಡಿಮೆ ಸಮಯದವರೆಗೆ, ಅಲ್ಪ ಕಾಲದವರೆಗೆ ಮಾತ್ರ ತಮ್ಮ ಸ್ಮೃತಿ ಪಲ್ಲಟದಲ್ಲಿ ಇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ಅಭಿಪ್ರೇರಣೆ. ಸೊ ಫ್ರೆಂಡ್ಸ್, ಅಭಿಪ್ರೇರಣೆಯು ಕಲಿಕೆಗಾಗಿ ಕಲಿಯುವುದಕ್ಕಿಂತ ಕಲಿಕೆಗಾಗಿ ಕಲಿಯುವುದಕ್ಕಿಂತ ನೆನಪಿನಲ್ಲಿಟ್ಟುಕೊಳ್ಳಬೇಕೆಂದು ಕಲಿತಂಥ ವ್ಯಕ್ತಿ ಆಂತರಿಕ ಪ್ರೇರಣೆ, ಅದನ್ನು ಅಭಿಪ್ರೇರಣೆ ಅದು ಹೆಚ್ಚು ಕಾಲದ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಸೊ ಫ್ರೆಂಡ್ಸ್, ನಾವು ಕಲಿಕೆಗಾಗಿ ಕಲಿಯುವುದಕ್ಕಿಂತ ಕಲಿಕೆಗಾಗಿ ಕಲಿಯುವುದು ಎಕ್ಸಾಮ್ ಪರ್ಪಸ್ ಮಾತ್ರ ಓದಿದಾಗ ಅದು ಕಡಿಮೆ ಕಾಲದ ಸ್ಮೃತಿಯನ್ನು ಒಳಗೊಂಡಿರುತ್ತದೆ. ನಾವು ಅನುಭವಿಸಿ ಅದನ್ನು ಅಪ್ಲೈಡ್ ಮಾಡ್ಕೊಂಡು ಓದಿದಾದಲ್ಲಿ ಅದನ್ನು ನಾವು ದೀರ್ಘಕಾಲದ ಅಥವಾ ಶಾಶ್ವತ ಸ್ಮೃತಿಯಲ್ಲಿ ಕೂಡ ಇಟ್ಟುಕೊಳ್ಳಬಹುದು. ಇದು ಅಭಿಪ್ರೇರಣೆಯಿಂದ ಸಾಧ್ಯವಾಗುತ್ತದೆ. ಅದೇ ರೀತಿಯಾಗಿ ಕಲಿಕಾ ಪ್ರಮಾಣ. ಸೊ ಫ್ರೆಂಡ್ಸ್, ಕಲಿಯುವ ವಿಷಯವನ್ನು ಹೆಚ್ಚು ಪ್ರಮಾಣದಲ್ಲಿ ಕಲಿಯಲು ಪ್ರಯತ್ನಿಸಿದರೆ ನಮ್ಮ ಧಾರಣ ಶಕ್ತಿ ಹೆಚ್ಚಾಗುತ್ತದೆ. ಕಲಿತಕ್ಕಂಥ ವಿಷಯವನ್ನು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನಾವು ಕಲಿಯಲು ಪ್ರಯತ್ನಿಸಿದರೆ ಅದು ನಮ್ಮ ಧಾರಣ ಶಕ್ತಿಯಲ್ಲಿ ಹೆಚ್ಚಿನ ಸಮಯದವರೆಗೆ ಉಳಿಯುತ್ತದೆ. ಯಾವ ಒಂದು ವಿಷಯಾಂಶದಲ್ಲಿ ನಾವು ಹೆಚ್ಚು ಕ್ರಿಯಾಶೀಲರಾಗಿ ಅದನ್ನು ಓದುತ್ತೇವೋ ಆ ಒಂದು ಶಕ್ತಿ ಸ್ಮೃತಿ ಪಲ್ಲಟದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಕಡಿಮೆ ಪ್ರಮಾಣದ ಒಂದು ಪ್ರಯತ್ನ ಅಥವಾ ಕಡಿಮೆ ಪ್ರಮಾಣದ ಒಂದು ಕಲಿಕೆಯು ನಮ್ಮ ದೀರ್ಘಕಾಲದ ಸ್ಮೃತಿಗೆ ಕಾರಣವಾಗುವುದಿಲ್ಲ. ಅದು ಅಲ್ಪಕಾಲದ ಸ್ಮೃತಿ ಮಾತ್ರವಾಗಿದ್ದು ಅದು ಸ್ವಲ್ಪ ಸಮಯದ ನಂತರ ನೆನಪು ಹೋಗುವಂಥ ಒಂದು ಸಾಧ್ಯತೆ ಇರುತ್ತದೆ. ಅದೇ ರೀತಿಯಾಗಿ ಕಲಿಯುವವರ ಒಂದು ಮನೋಧೋರಣೆ, ಕಲಿಯುವವರಿರ್ತಕ್ಕಂಥ ಒಂದು ಮನೋಭಾವವು ಕೂಡ ಸ್ಮೃತಿಯ ಮೇಲೆ ಅವಲಂಬಿತವಾಗಿದೆ. ಅದೇ ರೀತಿಯಾಗಿ ಕಲಿಯುವ ವಿಷಯ. ಸೊ ಫ್ರೆಂಡ್ಸ್, ತಾವು ಕಲಿತಕ್ಕಂಥ ವಿಷಯ ತಮಗೆ ಇಷ್ಟವಾದ ವಿಷಯವಾದಲ್ಲಿ ಅಥವಾ ಆಸಕ್ತಿ ಹೊಂದಿರತಕ್ಕಂಥ ವಿಷಯವಾದಲ್ಲಿ ಅದು ತಮ್ಮ ಸ್ಮೃತಿಯ ಪಲ್ಲಟದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಇಲ್ಲದೇ ಇದ್ದಲ್ಲಿ ಅದು ಕಡಿಮೆ ಸ್ಮೃತಿಯನ್ನು ಒಳಗೊಂಡಿರುತ್ತದೆ. ಮುಂದುವರೆದು ಸ್ಮೃತಿ ಶಕ್ತಿ ವೃದ್ಧಿಸಲು ಕೈಗೊಳ್ಳುವ ವಿಧಾನಗಳು. ಹಾಗಾದರೆ ಸ್ಮೃತಿ ಶಕ್ತಿಯನ್ನು ಹೆಚ್ಚಿಗೆ ಮಾಡಬೇಕಾದರೆ ಕೈಗೊಳ್ತಕ್ಕಂಥ ಒಂದು ಅಭ್ಯಾಸಗಳು ಅಥವಾ ವಿಧಾನಗಳು ಯಾವುವು? ಸೊ ಫ್ರೆಂಡ್ಸ್, ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಪ್ರಮುಖವಾಗಿ ಈ ನಾಲ್ಕು ಹಂತಗಳ ಮುಖಾಂತರ ನಾವು ಸ್ಮೃತಿ ಶಕ್ತಿಯನ್ನು ಹೆಚ್ಚಿಗೆ ಮಾಡಬಹುದು. ಮೊದಲನೇದಾಗಿ ನಿರಂತರವಾದಂಥ ಅಭ್ಯಾಸ. ಒಂದು ವಿಷಯಾಂಶವನ್ನು ನಿರಂತರವಾಗಿ ನಾವು ಅಭ್ಯಾಸ ಮಾಡ್ತಾ ಹೋದಂಗೆ ಅದು ಕಠಿಣವಾದ ವಿಷಯವಾದರೂ ಕೂಡ ನಮಗೆ ಸರಳವಾಗುತ್ತಾ ಹೋಗುತ್ತದೆ. ನಿರಂತರ ಅಭ್ಯಾಸವು ಸ್ಮೃತಿ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಸೊ ಫ್ರೆಂಡ್ಸ್, ಇದು ನಿರಂತರ ಅಭ್ಯಾಸ. ನಿರಂತರ ಅಭ್ಯಾಸ, ಯಾವುದೇ ಒಂದು ವಿಷಯಾಂಶವನ್ನು ನಿರಂತರವಾಗಿ ಕಂಟಿನ್ಯೂಸ್ ಆಗಿ ಅದನ್ನು ಸ್ಟಡಿ ಮಾಡ್ತಾ ಹೋದಂಗೆ ತಮ್ಮ ಒಂದು ಸ್ಮೃತಿ ಪಲ್ಲಟದಲ್ಲಿ ಅದು ಶಾಶ್ವತವಾಗುತ್ತದೆ ಮತ್ತು ಅದರ ಅರ್ಥಪೂರ್ಣ ಕಲಿಕೆಯನ್ನು ಮಾಡಿದಾಗ ಸ್ಮೃತಿಯ ಶಕ್ತಿ ಶಾಶ್ವತವಾಗುತ್ತದೆ ಎಂದು ಹೇಳಬಹುದು. ಎರಡನೇದಾಗಿ ಸವಿಭಕ್ತ ಅಭ್ಯಾಸ. ಸವಿಭಕ್ತ ಅಭ್ಯಾಸ ಈ ವಿಧಾನದಲ್ಲಿ ಕಲಿಕೆಯಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿ ಕಾಲ ಕಾಲಕ್ಕೆ ಸೂಕ್ತವಾದ ವಿಶ್ರಾಂತಿಯನ್ನು ನೀಡುತ್ತಾ ವಿಷಯವನ್ನು ಕಲಿಯುವ ವಿಧಾನ ಇದಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ವಿದ್ಯಾರ್ಥಿಯು ಸ್ವಲ್ಪ ವಿಷಯವನ್ನು ಕಲಿತ ನಂತರ ಸ್ವಲ್ಪ ಸಮಯದವರೆಗೆ ವಿಶ್ರಾಂತಿಯನ್ನು ನೀಡುತ್ತಾನೆ, ಮತ್ತೆ ವಿಷಯವನ್ನು ಕಲಿಯುವ ವಿಧಾನವನ್ನು ಸವಿಭಕ್ತ ವಿಧಾನ ಅಭ್ಯಾಸ ಎಂದು ಕರೆಯುತ್ತಾರೆ ಅಥವಾ ಸವಿಭಕ್ತ ಸ್ಮೃತಿ ಶಕ್ತಿ ವೃದ್ಧಿಸ್ತಕ್ಕಂಥ ಅಭ್ಯಾಸ ವಿಧಾನ ಎಂದು ಕೂಡ ಕರೆಯಲಾಗುತ್ತದೆ. ಇಲ್ಲಿ ಕಾಲಾವಕಾಶ ವಿಶ್ರಾಂತಿಯನ್ನು ತೆಗೆದುಕೊಂಡು ಮನ್ ನಂತರ ಮತ್ತೆ ಅದನ್ನು ಅಭ್ಯಾಸ ಮಾಡುವುದು ಆಗಿದೆ. ಖಂಡ ಅಭ್ಯಾಸ. ಸೊ ಫ್ರೆಂಡ್ಸ್, ಇಲ್ಲಿ ವಿಷಯ ವಸ್ತುವನ್ನು ಚಿಕ್ಕ ಚಿಕ್ಕ ಘಟಕಗಳನ್ನಾಗಿ ಮಾರ್ಪಡಿಸಿ ಕಲಿಯುವ ವಿಧಾನವನ್ನೇ ಖಂಡ ಅಭ್ಯಾಸ ವಿಧಾನ ಎಂದು ಕರೆಯಲಾಗುತ್ತದೆ. ಇಲ್ಲಿ ತಾವು ಒಂದು ದೊಡ್ಡದಾದಂಥ ವಿಷಯಾಂಶವನ್ನು ಸಂಪೂರ್ಣವಾಗಿ ಏಕಕಾಲಕ್ಕೆ ನೆನಪಿನಲ್ಲಿಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ ಕಾರಣದಿಂದಾಗಿ ಸ್ಕಿನ್ನರ್ ಅವರು ಹೇಳಿರುವ ಪ್ರಕಾರ ಕಾರ್ಯಕ್ರಮಾನ್ವಯ ಒಂದು ಬೋಧನಾ ವಿಧಾನದಂತೆ ವಿಷಯಗಳನ್ನು ಚಿಕ್ಕ ಚಿಕ್ಕ ಘಟಕಗಳನ್ನಾಗಿ ವಿಭಜಿಸಿ ಅದನ್ನು ನಾವು ಅಭ್ಯಾಸ ಮಾಡಿದ್ದಾದಲ್ಲಿ ಅದನ್ನು ಖಂಡ ಅಭ್ಯಾಸ ಎಂದು ಕರೆಯಲಾಗುತ್ತದೆ. ಮುಂದುವರೆದು ಅಖಂಡ ಅಭ್ಯಾಸ. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ವಿಷಯಾಂಶವನ್ನು ಅಥವಾ ಒಂದು ಜ್ಞಾನವನ್ನು ಅದರ ಒಂದು ಸಾರಾಂಶದ ರೂಪದಲ್ಲಿ ಅಥವಾ ಒಂದು ಕಥೆಯ ರೂಪದಲ್ಲಿ, ಒಂದು ಸನ್ನಿವೇಶದ ರೂಪದಲ್ಲಿ ನೆನಪಿನಲ್ಲಿಟ್ಟುಕೊಳ್ಳುವುದನ್ನು ಅಖಂಡ ಅಭ್ಯಾಸ ಎಂದು ಕರೆಯುತ್ತಾರೆ. ಆ ಒಂದು ವಿಷಯಾಂಶವನ್ನು ಸಂಪೂರ್ಣವಾಗಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಸಂಗ್ರಹಣೆ ಮಾಡಿ ಒಂದು ನೋಟ್ ಸಪ್ಲೈ ಮಾಡಿ ಅದನ್ನು ತಮ್ಮ ಜ್ಞಾನದ ಸ್ಮೃತಿ ಪಲ್ಲಟದಲ್ಲಿ ಶೇಖರಣೆ ಮಾಡಿಟ್ಟುಕೊಳ್ಳುವುದರ ಮುಖ ಮಾಡುವುದನ್ನು ಅಖಂಡ ಅಭ್ಯಾಸ ಎಂದು ಕರೆಯಲಾಗುತ್ತದೆ. ಈ ರೀತಿಯಾಗಿ ನಾವು ಸ್ಮೃತಿ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು. ಉದಾಹರಣೆಗೆ ಅತ್ಯಂತ ವಿಸ್ತೃತ ರೂಪದಾದಂಥ ಒಂದು ವಿವರಣೆ ಒಳಗೊಂಡಂಥ ಒಂದು ಅಂಶವನ್ನು ಅದನ್ನು ಶಾರ್ಟ್ಕಟ್ ವೇದಲ್ಲಿ ಅದನ್ನು ತಮ್ಮ ಸ್ಮೃತಿ ಪಲ್ಲಟದಲ್ಲಿ ಇಟ್ಟುಕೊಳ್ಳುವುದನ್ನು ಅಖಂಡ ಅಭ್ಯಾಸ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಇಷ್ಟು ಸ್ಮೃತಿಯನ್ನು ಕುರಿತಾಗಿ. ಈ ರೀತಿಯಾಗಿ ಸ್ಮೃತಿಯು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಪ್ರಮುಖವಾಗಿದ್ದು ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಈ ಒಂದು ಜ್ಞಾನದ ಸ್ಮೃತಿ ಜ್ಞಾನದ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ವಿಸ್ಮೃತಿ.
ವಿಸ್ಮೃತಿಯು ಕಲಿತ ಮತ್ತು ನೋಡಿದ ವಿಷಯಗಳನ್ನು ಕಲಿತ ಮತ್ತು ನೋಡಿದ ವಿಷಯಗಳನ್ನು ಸಂದರ್ಭೋಚಿತವಾಗಿ ನೆನಪಿಗೆ ಅಥವಾ ಸ್ಮರಣೆಗೆ ಬಾರದೇ ಇರುವುದೇ ಮರೆಯುವ ಅಥವಾ ವಿಸ್ಮೃತಿಯಾಗಿರುತ್ತದೆ. ಅದು ವ್ಯಕ್ತಿ ತನ್ನ ನೆನಪಿಗೆ ಸಂದರ್ಭೋಚಿತವಾಗಿ ಸಮಯಕ್ಕೆ ಅನುಗುಣವಾಗಿ ನೆನಪಿಗೆ ಬಾರದೇ ಇದ್ದರೆ ಅದನ್ನೇ ವಿಸ್ಮೃತಿ ಎಂದು ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ವಿಸ್ಮೃತಿಯು ಒಂದು ಋಣಾತ್ಮಕ ಧಾರಣೆ ಎನ್ನುವರು. ವಿಸ್ಮೃತಿಯನ್ನು ಋಣಾತ್ಮಕ ಧಾರಣೆ ಎನ್ನುವರು, ಏಕೆಂದರೆ ಧನಾತ್ಮಕ ಧಾರಣೆಯು ಸ್ಮೃತಿ ಎನಿಸಿಕೊಳ್ಳುತ್ತದೆ. ನಮ್ಮ ಧಾರಣ ಶಕ್ತಿಯಲ್ಲಿರ್ತಕ್ಕಂಥ ವಿಷಯಾಂಶವು ನಾವು ನೆನಪಿಗೆ ತೆಗೆದುಕೊಂಡರೆ ಅದು ಧನಾತ್ಮಕ ಸ್ಮ ಧನಾತ್ಮಕ ಸ್ಮರಣೆಯಾಗಿದ್ದು ಅದನ್ನು ನಾವು ಸ್ಮೃತಿ ಎಂದು ಕರೆಯುತ್ತಾರೆ. ಅದು ಋಣಾತ್ಮಕ ಧಾರಣೆಯಾಗಿದ್ದಲ್ಲಿ ಅದನ್ನು ವಿಸ್ಮೃತಿ ಎಂದು ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಕಲಿತ ವಿಷಯವನ್ನು ಅಗತ್ಯವಾದಾಗ ನೆನಪಿಗೆ ತಂದುಕೊಳ್ಳುವಲ್ಲಿ ಅಸಮರ್ಥತೆ ಅಥವಾ ಬಾರದೇ ಇದ್ದಲ್ಲಿ ಅದನ್ನು ವಿಸ್ಮೃತಿ ಎಂದು ಕರೆಯಲಾಗುತ್ತದೆ. ಒಂದು ವಿಚಾರ ಅಥವಾ ಹಲವಾರು ವಿಚಾರಗಳನ್ನು ಅದರ ಮೂಲ ಉದ್ದೀಪನದ ಅನು ಅನುಪಸ್ಥಿತಿಯಲ್ಲಿ ನಾವು ಸ್ಮರಣೆಗೆ ತಂದುಕೊಳ್ಳಲು ಸಾಧ್ಯವಾಗದಿದ್ದರೆ ನಾವು ಒಂದು ವಿಷಯಾಂಶ ಅಥವಾ ಒಂದು ಉಂದಿ ಉದ್ದೀಪನವನ್ನು, ಒಂದು ವಿಚಾರವನ್ನು ಅದರ ಅನುಪಸ್ಥಿತಿಯಲ್ಲಿ ಅದು ಇಲ್ಲದೇ ಇದ್ದಾಗ ಅದನ್ನು ಸ್ಮರಣೆಗೆ ತಂದುಕೊಳ್ಳುವಲ್ಲಿ ನಮಗೆ ಕಷ್ಟಕರವಾದರೆ ಅದನ್ನೇ ವಿಸ್ಮೃತಿ ಎಂದು ಕರೆಯಲಾಗುತ್ತದೆ ಅಥವಾ ಮರೆವು ಎಂದು ಕೂಡ ಕರೆಯುತ್ತಾರೆ. ಮುಂದುವರೆದು ವಿಸ್ಮೃತಿಯ ವಿಧಾನಗಳು. ಸೊ ಫ್ರೆಂಡ್ಸ್, ಪ್ರಮುಖವಾಗಿ ಸ್ಮೃತಿ ವಿಸ್ಮೃತಿಯು ಎರಡು ವಿಧಾನಗಳನ್ನು ಒಳಗೊಂಡಿದೆ. ಒಂದು ನಿಷ್ಕ್ರಿಯ ಅಥವಾ ಸ್ವಾಭಾವಿಕ ಮರೆವು ಎಂದು, ಇನ್ನೊಂದು ಕ್ರಿಯಾತ್ಮಕ ಅಥವಾ ಸಕ್ರಿಯ ಮರೆವು. ಹಾಗಾದರೆ ಮೊದಲನೇದಾಗಿ ಒಂದು ವಿಷಯ ನಿಷ್ಕ್ರಿಯ ಅಥವಾ ಸ್ವಾಭಾವಿಕ ಮರೆವು. ಒಂದು ವಿಷಯ ಅಥವಾ ಘಟನೆಯನ್ನು ತನಗರಿವಿಲ್ಲದೆ ಅಥವಾ ಉದ್ದೇಶವಿಲ್ಲದೆ ಪ್ರಯತ್ನವಿಲ್ಲದೆ ಮರೆಯುವುದಕ್ಕೆ ನಿಷ್ಕ್ರಿಯ ಮರೆವು ಎನ್ನುತ್ತೇವೆ. ಸೊ ಫ್ರೆಂಡ್ಸ್, ಇಲ್ಲಿ ಉದ್ದೇಶಪೂರ್ವಕವಾಗಿ ವ್ಯಕ್ತಿ ಯಾವುದೇ ವಿಷಯಾಂಶವನ್ನು ಮರೆಯುವುದಿಲ್ಲ, ಆದರೆ ತನಗರಿವಿಲ್ಲದೆ ತನಗೆ ಗೊತ್ತಾಗದೇ ಇರತಕ್ಕಂಥ ರೀತಿಯಲ್ಲಿ ಅಲ್ಲಿ ಮರೆವು ಉಂಟಾಗುತ್ತದೆ. ಅಂತಹ ಒಂದು ಅಂಶವನ್ನು ಮರೆಯುವ ಅಥವಾ ವಿಸ್ಮೃತಿ ಎಂದು ಕರೆಯಲಾಗುತ್ತದೆ. ಇದನ್ನು ಉದಾಹರಣೆಯಾಗಿ ನಾವು ನೋಡಿದಾಗ ಪರೀಕ್ಷೆಗಾಗಿ ಓದ್ ಓದಿದಂಥ ಪಾಠ ತಾವು ಮರೆಯಬೇಕು ಎಂದು ಮರೆಯುವುದಿಲ್ಲ, ಅವರ ಒಂದು ಬುದ್ಧಿ ಸಾಮರ್ಥ್ಯದ ಆಧಾರದ ಮೇಲೆ ಅಲ್ಲಿ ಮರೆಯು ಉಂಟಾಗುತ್ತದೆ. ಸೊ ಫ್ರೆಂಡ್ಸ್, ಇದನ್ನೇ ನಿಷ್ಕ್ರಿಯ ಅಥವಾ ಸ್ವಾಭಾವಿಕ ಮರೆವು ಎಂದು ಕರೆಯುತ್ತಾರೆ. ಇಲ್ಲಿ ಕೊರತೆ ಉಂಟಾಗಿದ್ದು ಅವರ ಒಂದು ಅವಧಾನ ಆಗಿರ್ಬೋದು ಅಥವಾ ಆಸಕ್ತಿ ಆಗಿರ್ಬೋದು, ಈ ಎರಡರ ಒಂದು ವಿಧ ಅಂಶಗಳಿಂದ ಇಲ್ಲಿ ವಿಸ್ಮೃತಿ ಉಂಟಾಗಿರಬಹುದು ಎಂದು ಹೇಳಬಹುದು. ಅಥವಾ ತಾನು ಕಲಿತಕ್ಕಂಥ ವಿಷಯಾಂಶದ ಒಂದು ಪೂರ್ವಜ್ಞಾನ ವ್ಯಕ್ತಿಗೆ ಇಲ್ಲದೇ ಇದ್ದಾಗ ಈ ಒಂದು ಸಂಭವ ಉಂಟಾಗುತ್ತದೆ, ನಿಷ್ಕ್ರಿಯ ಅಥವಾ ಸ್ವಾಭಾವಿಕ ಮರೆವು ಉಂಟಾಗುತ್ತದೆ. ಎರಡನೇದಾಗಿ ಕ್ರಿಯಾತ್ಮಕ ಅಥವಾ ಸಕ್ರಿಯ ಮರೆವು. ಒಂದು ವಿಷಯ ಅಥವಾ ಒಂದು ಘಟನೆಯನ್ನು ಉದ್ದೇಶಪೂರ್ವಕವಾಗಿ ಮರೆಯುವುದನ್ನು ಸಕ್ರಿಯ ಮರೆವು ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಇದನ್ನು ನಾವು ಅನೇಕ ಒಂದು ಸಮಯಗಳಲ್ಲಿ ಮಾಡಬಹುದು. ಉದಾಹರಣೆಗೆ ತಾವು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದಾಗ ಅಥವಾ ತಮ್ಮ ಬಯಸಿದಷ್ಟು ಮಾರ್ಕ್ಸ್ ಬರದೇ ಇದ್ದಾಗ ಅದೊಂದು ಕೆಟ್ಟ ಸಮಯ ಎಂದು ಮರೆತು ಬಿಡುವುದು, ಈ ರೀತಿಯ ಒಂದು ಕೆಲಸಗಳನ್ನು ವ್ಯಕ್ತಿ ಮಾಡುತ್ತಾನೆ. ಅದನ್ನೇ ನಾವು ನಿಷ್ಕ್ರಿಯ ಸಾರಿ ಅದನ್ನೇ ನಾವು ಈ ರೀತಿಯ ಒಂದು ಮರೆವು ಎಂದು ಹೇಳಬಹುದು. ಉದಾಹರಣೆಗೆ ಅದನ್ನು ನಾವು ಕ್ರಿಯಾತ್ಮಕ ಅಥವಾ ಸಕ್ರಿಯ ಮರೆವು ಎಂದು ಹೇಳಬಹುದು. ಯಾವ ರೀತಿ ಅಹಿತಕರವಾದಂಥ ಘಟನೆಗಳು, ಬೇರೆಯವರೊಂದಿಗೆ ಆಗ್ತಕ್ಕಂಥ ಅಹಿತಕರ ಘಟನೆಗಳು, ದುಃಖದ ಸಂಗತಿಗಳು ಇತ್ಯಾದಿಗಳನ್ನು ನಾವು ಕ್ರಿಯಾತ್ಮಕವಾದಂಥ ಒಂದು ಮರೆವು ಅಥವಾ ವಿಸ್ಮೃತಿ ಅಂತ ಹೇಳಬಹುದು. ಹಾಗಾದರೆ ಮರೆವಿಗೆ ಇರ್ತಕ್ಕಂಥ ಕಾರಣಗಳು, ಮರೆವು ಉಂಟಾಗಲು ಆಗ್ತಕ್ಕಂಥ ಕಾರಣಗಳೆಂದರೆ ಇದೀಗಾಗಲೇ ನಾನು ಹೇಳಿರುವ ಹಾಗೆ ಅರ್ಥ ಮಾಡಿಕೊಳ್ಳದೆ ನಾವು ಓದಿದ್ದಾಗ, ಅರ್ಥ ಮಾಡಿಕೊಳ್ಳದೆ ಕೇವಲ ಯಾಂತ್ರಿಕವಾಗಿ ನಾವು ಕಲಿತಾಗ ಅದು ವಿಸ್ಮೃತಿ ಉಂಟಾಗುತ್ತದೆ. ಅದೇ ರೀತಿಯಾಗಿ ವಿಶ್ರಾಂತಿ ಇಲ್ಲದೆ ಸಮಯ ಓದುವಂಥ ಸಮಯದಲ್ಲಿ ವಿಶ್ರಾಂತಿ ಇಲ್ಲದೆ ಅದನ್ನು ನಿರಂತರವಾಗಿ ಕಲಿಯುವುದರಿಂದ ಕೂಡ ಮರೆಯು ಉಂಟಾಗುತ್ತದೆ. ಅದೇ ರೀತಿಯಾಗಿ ಅನ್ಯ ವಿಷಯಗಳ ಒಂದು ಪ್ರವೇಶ ಒಳಗಾಗುವುದರಿಂದ. ಸೊ ಫ್ರೆಂಡ್ಸ್, ಒಂದು ವಿಷಯಾಂಶವನ್ನು ತಾವು ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರೊಳಗೆ ಪ್ರವೇಶವಾಗ್ತಕ್ಕಂಥ ಅನ್ಯ ವಿಷಯಗಳ ಒಂದು ಪ್ರವೇಶ ಅಥವಾ ಆ ಶಬ್ದಾರ್ಥಗಳು ಅಥವಾ ಹೆಸರುಗಳ ಒಂದು ಪ್ರವೇಶದಿಂದ ತಾವು ವಿಷಯವನ್ನು ನೆನಪು ವಿಸ್ಮೃತಿ ಆಗ್ತಕ್ಕಂಥ ಒಂದು ಸಂಭವ ಇರುತ್ತದೆ. ಉದಾಹರಣೆಗೆ ನಾವು ಕಲಿತ ವಿಷಯಗಳ ಜೊತೆಗೆ ಬೇರೆ ವಿಷಯಗಳು ಸೇರುವುದರಿಂದ ವಿಸ್ಮೃತಿ ಉಂಟಾಗುತ್ತದೆ. ಮುಂದುವರೆದು ಮೆದುಳಿನ ರಚನೆಯಲ್ಲಾದ ದೋಷ ದೋಷಗಳಿಂದ ಮರೆವು ಉಂಟಾಗುತ್ತದೆ. ಮೆದುಳಿನ ರಚನೆಯಲ್ಲಾದಂಥ ದೋಷಗಳು, ಅದೇ ರೀತಿಯಾಗಿ ಆಘಾತಗಳಿಂದ ಅಥವಾ ಮೆದುಳಿಗೆ ಆಗ್ತಕ್ಕಂಥ ಅಪಘಾತಗಳು, ಅದೇ ರೀತಿಯಾಗಿ ದಮನ ಇತ್ಯಾದಿಗಳಿಂದ ನಾವು ಮರೆವನ್ನು ಅಥವಾ ವಿಸ್ಮೃತಿಯನ್ನು ಕಾಣಬಹುದು. ಸೊ ಫ್ರೆಂಡ್ಸ್, ಮರೆವಿನ ವಕ್ರರೇಖೆ ಇದು ಅತ್ಯಂತ ಅವಶ್ಯಕವಾದದ್ದು. ಸೊ ಫ್ರೆಂಡ್ಸ್, ಇದು ಪರೀಕ್ಷಾ ದೃಷ್ಟಿಕೋನದಿಂದಲೂ ಕೂಡ ಅತ್ಯಂತ ಅವಶ್ಯಕವಾದಂಥ ಮತ್ತು ಇಂಪಾರ್ಟೆಂಟ್ ಆದಂಥ ಒಂದು ವಿಷಯಾಂಶವೆಂದು ಹೇಳಬಹುದು. ಏಕೆಂದರೆ ವ್ಯಕ್ತಿಯಲ್ಲಿ ಸಾಮಾನ್ಯವಾಗಿ ನಾವು ಮರೆವನ್ನು ಕಾಣಬಹುದು. ಕಾಲ ಕಳೆದಂತೆ ಮರೆವಿನ ಪ್ರಮಾಣದಲ್ಲಿ ವ್ಯಕ್ತಿಯಲ್ಲಿ ಆಗ್ತಕ್ಕಂಥ ಮರೆವಿನ ಪ್ರಮಾಣದಲ್ಲಿ ವ್ಯತ್ಯಾಸವನ್ನು ನಾವು ಕಾಣಬಹುದು. ಈ ವ್ಯತ್ಯಾಸವನ್ನೇ ಎಬ್ಬಿಂಗ್ ಹಾಸ್ ಎಂತಕ್ಕಂಥ ಮನೋವಿಜ್ಞಾನಿ ಪ್ರಯೋಗದ ಮೂಲಕ ಕಂಡುಹಿಡಿದು ರೇಖಾಚಿತ್ರದ ಮೂಲಕ ತೋರಿಸಿದನು. ಅದನ್ನೇ ವಕ್ರರೇಖೆ ಮರೆವಿನ ವಕ್ರರೇಖೆ ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಎಬ್ಬಿಂಗ್ ಹಾಸ್ ಎಂತಕ್ಕಂಥ ಮನೋವಿಜ್ಞಾನಿ ಪ್ರಯೋಗದ ಮೂಲಕ ಮರೆವನ್ನು ಅಳತೆ ಮಾಡಿ ಅದನ್ನು ರೇಖಾಚಿತ್ರದ ಮೂಲಕ ತೋರಿಸುತ್ತಾರೆ. ಇದನ್ನೇ ಎಬ್ಬಿಂಗ್ ಹಾಸ್ ಅವರ ಮರೆಯುವಿನ ವಕ್ರರೇಖೆ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ಈ ಮರೆಯುವಿನ ವಕ್ರರೇಖೆಯನ್ನು ಕಂಡುಹಿಡಿದು ಅದರಲ್ಲಿ ಪ್ರಮುಖವಾಗಿ ಮೂರು ವಿಧಾನಗಳನ್ನಾಗಿ ವಿಂಗಡಿಸಲಾಗುತ್ತದೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಧನಾತ್ಮಕ ಕಲಿಕಾ ವರ್ಗಾವಣೆ. ಸೊ ಫ್ರೆಂಡ್ಸ್, ಇಲ್ಲಿ ನಕ್ಷೆ ಮುಖಾಂತರ ಕೂಡ ಇದನ್ನು ನಾವು ತೋರಿಸಬಹುದು. ಧನಾತ್ಮಕ ಕಲಿಕಾ ವಕ್ರರೇಖೆಯು ಪ್ರಾರಂಭದಲ್ಲಿ ಕಲಿಕೆಯ ಪ್ರಮಾಣ ಕಡಿಮೆ ಇದ್ದು ನಂತರದ ಅವಧಿಯಲ್ಲಿ ಹೆಚ್ಚಾಗುತ್ತಾ ಸಾಗುತ್ತದೆ. ಇದನ್ನೇ ಧನಾತ್ಮಕ ಕಲಿಕಾ ವಕ್ರರೇಖೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ ನಾವು ಒಂದು ಗ್ರಾಫನ್ನು ತೆಗೆದುಕೊಂಡಾಗ ಅಲ್ಲಿ ಕಲೆಯು ಕಡಿಮೆ ಮಟ್ಟದಿಂದ ಹೆಚ್ಚಿನ ಮಟ್ಟಕ್ಕೆ ಒಂದು ಏರಿಕೆ ಕ್ರಮದಲ್ಲಿ ಆದರೆ ಅದನ್ನು ನಾವು ಧನಾತ್ಮಕ ಕಲಿಕಾ ವಕ್ರರೇಖೆ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಋಣಾತ್ಮಕ ಕಲಿಕಾ ವಕ್ರರೇಖೆ, ಈ ವಿಧದ ಕಲಿಕೆಯು ವಕ್ರರೇಖೆಯಲ್ಲಿ ಪ್ರಾರಂಭದಲ್ಲಿ ಕಲಿಕೆ ಹೆಚ್ಚಿನ ಪ್ರಮಾಣದಲ್ಲಿದ್ದು ನಂತರದ ಅವಧಿಯಲ್ಲಿ ಕಡಿಮೆಯಾಗುತ್ತಾ ಹೋಗುವುದನ್ನು ಋಣಾತ್ಮಕ ಕಲಿಕಾ ವಕ್ರರೇಖೆ ಎಂದು ಕರೆಯುತ್ತೇವೆ. ಸೊ ಫ್ರೆಂಡ್ಸ್, ಈ ಒಂದು ಋಣಾತ್ಮಕ ವಕ್ರರೇಖೆ ಕಲಿಕೆಯಲ್ಲಿ ಕಲಿಕೆಯ ಪ್ರಮಾಣ ಮೊದಲು ಹೆಚ್ಚಾಗಿದ್ದು ನಂತರದ ಅವಧಿಯಲ್ಲಿ ಕಲಿಕೆ ಪ್ರಮಾಣದಲ್ಲಿ ಕಡಿಮೆ ಉಂಟಾಗುತ್ತದೆ, ಕಲಿಕೆಯು ಕೆಳಹಂತಕ್ಕೆ ಸಾಗುತ್ತದೆ. ಇದನ್ನೇ ಋಣಾತ್ಮಕ ಕಲಿಕಾ ವಕ್ರರೇಖೆ ಎಂದು ಕರೆಯುತ್ತಾರೆ. ಮಿಶ್ರಿತ ಕಲಿಕಾ ವಕ್ರರೇಖೆ ಮೂರನೇದಾಗಿ ಮಿಶ್ರಿತ ಕಲಿಕಾ ವಕ್ರರೇಖೆ. ಧನಾತ್ಮಕ ಹಾಗೂ ಋಣಾತ್ಮಕ ಕಲಿಕೆಯ ವಕ್ರರೇಖೆಯನ್ನು ಒಳಗೊಂಡ ವಕ್ರರೇಖೆ ಮಿಶ್ರಿತ ಕಲಿಕಾ ವಕ್ರರೇಖೆ. ಸೊ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಕಲಿಕೆ ಉಂಟಾಗಿ ಮತ್ತೆ ಸ್ವಲ್ಪ ಕಡಿಮೆಯಾಗಿ ಮತ್ತೆ ಹೆಚ್ಚು, ಈ ರೀತಿ ಜಿಗ್ಜಾಗ್ ಇಲ್ಲಿ ಉಂಟಾಗ್ತಕ್ಕಂಥ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಕಲಿಕೆಯಲ್ಲಿ ಆಗ್ತಕ್ಕಂಥ ಈ ಒಂದು ಬದಲಾವಣೆಯನ್ನೇ ಮಿಶ್ರಿತ ಕಲಿಕಾ ವಕ್ರರೇಖೆ ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಇಷ್ಟು ಮರೆಯುವಿನ ವಕ್ರರೇಖೆ, ಅದರಲ್ಲಿರ್ತಕ್ಕಂಥ ವಿಧಾನಗಳು ಮತ್ತು ಅದನ್ನು ಕಂಡುಹಿಡಿತಕ್ಕಂಥ ಮನೋವಿಜ್ಞಾನಿ ಎಬ್ಬಿಂಗ್ ಹಾಸ್ ಅವರು. ಸೊ ಫ್ರೆಂಡ್ಸ್, ಇಲ್ಲಿವರೆಗೆ ನಾವು ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳನ್ನು ಕುರಿತು ತಿಳಿದುಕೊಂಡೆವು. ಇದೀಗ ಕಲಿಕಾ ವರ್ಗಾವಣೆಯ ವಾದಗಳು ಮತ್ತು ಪ್ರಯೋಗಗಳನ್ನು ತಿಳಿಯೋಣ. ಸೊ ಫ್ರೆಂಡ್ಸ್, ಕಲಿಕಾ ವರ್ಗಾವಣೆಯ ವಾದಗಳು ಮತ್ತು ಪ್ರಯೋಗಗಳು. ಇದೀಗಾಗಲೇ ನಾವು ಕಲಿಕಾ ವರ್ಗಾವಣೆ ಎಂದರೇನು, ಅದರಲ್ಲಿರ್ತಕ್ಕಂಥ ವಿಧಾನಗಳು, ಲಂಬ, ಪಾರ್ಶ್ವ, ದ್ವಿಪಾರ್ಶ್ವ, ಈ ರೀತಿಯ ಕಲಿಕಾ ವರ್ಗಾವಣೆಗಳ ಕುರಿತು ತಿಳಿದುಕೊಂಡಿದ್ದೇವೆ. ಇದೀಗ ಕಲಿಕಾ ವರ್ಗಾವಣೆಯ ವಾದಗಳು ಮತ್ತು ಪ್ರಯೋಗಗಳು. ಸೊ ಫ್ರೆಂಡ್ಸ್, ಇದು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಅವಶ್ಯಕವಾದಂಥ ಒಂದು ವಿಷಯ. ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಹಲವಾರು ಪ್ರಶ್ನೆಗಳಾಗಿರುತ್ತದೆ. ಮೊದಲನೇದಾಗಿ ಥಾರ್ನ್ಡೈಕ್ ಅವರ ಸಮಾನ ಮೂಲಾಂಶಗಳ ಅಥವಾ ಘಟಕಾಂಶಗಳ ವಾದ. ಈ ಕಲಿಕಾ ವರ್ಗಾವಣೆಯ ವಾದಗಳು ಮತ್ತು ಪ್ರಯೋಗಗಳು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಇದೀಗಲೇ ಅಧ್ಯಯನ ಮಾಡಿರೋ ಪ್ರಕಾರ ಮನೋವಿಜ್ಞಾನಿಗಳು ಕಲಿಕೆಗಳನ್ನ ಕುರಿತು ತನ್ನದೇ ಆದಂಥ ಅನೇಕ ಪ್ರಯೋಗಗಳನ್ನು ಮಂಡಿಸುತ್ತಾರೆ. ಅನೇಕ ಮನೋವಿಜ್ಞಾನಿಗಳು ಈ ಮನೋವಿಜ್ಞಾನಿಗಳು ತಾವು ಕೈಗೊಂಡಂಥ ಹಲವು ಪ್ರಯೋಗಗಳ ಒಂದು ಆಧಾರದ ಮೇಲೆ ಕಲಿಕೆ ಯಾವ ರೀತಿ ವರ್ಗಾವಣೆಯಾಗುತ್ತದೆ ಎಂಬುದನ್ನು ತಮ್ಮ ಪ್ರಯೋಗದ ಮೂಲಕ ವಾದಗಳನ್ನಾಗಿ ಮಂಡನೆ ಮಾಡುತ್ತಾರೆ. ಹಾಗಾಗಿ ಈ ಮಂಡನೆಗಳನ್ನು ಪ್ರಮುಖವಾಗಿ ಐದು ವಿಧಾನಗಳನ್ನು ನಾವು ಕಾಣಬಹುದು. ಇದೀಗ ಮೊದಲನೇ ಒಂದು ವಿಧಾನ ಥಾರ್ನ್ಡೈಕ್ ಅವರ ಸಮಾನ ಮೂಲಾಂಶಗಳ ವಾದ ಅಥವಾ ಅದನ್ನು ಘಟಕಾಂಶವಾದ ಎಂದು ಕೂಡ ಕರೆಯಲಾಗುತ್ತದೆ. ಥಾರ್ನ್ಡೈಕ್ ಅವರ ಈ ಕೆಳಗಿನ ಯಾವ ಕಲಿಕಾ ವರ್ಗಾವಣೆಯ ವಾದವು ಥಾರ್ನ್ಡೈಕರ್ ಥಾರ್ನ್ಡೈಕ್ರವರದು ಆಗಿದೆ ಅಂತಕ್ಕಂಥ ಪ್ರಶ್ನೆ ಇಲ್ಲೇ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಸೊ ಸೊ ಫ್ರೆಂಡ್ಸ್, ಈ ರೀತಿಯ ಪ್ರಶ್ನೆಗಳು ಕೇಳ್ತಕ್ಕಂಥ ಸಂಭವ ಇದೆ. ಇದರ ಒಂದು ಪ್ರಮುಖ ಪ್ರತಿಪಾದಕರೆಂದರೆ ಇ ಎಲ್ ಥಾರ್ನ್ಡೈಕ್ ಮತ್ತು ವುಡ್ವರ್ತ್ ಅವರು ಆಗಿದ್ದಾರೆ. ಹಾಗಾದರೆ ಅವರು ತಮ್ಮ ಪ್ರಯೋಗದ ಮೂಲಕ ಹೇಳಿರ್ತಕ್ಕಂಥ ವಿಷಯಾಂಶವೆಂದರೆ ಇಲ್ಲಿ ಎರಡು ಕಲಿಕೆಯ ಸನ್ನಿವೇಶಗಳ ನಡುವೆ ಸಮಾನ ಅಂಶಗಳಿದ್ದಾಗ ವರ್ಗಾವಣೆ ಹೆಚ್ಚಾಗಿರುತ್ತದೆ. ಸಮಾನ ಅಂಶಗಳಿದ್ದಾಗ ವರ್ಗಾವಣೆಯು ಹೆಚ್ಚಿನ ರೀತಿಯಲ್ಲಿ ನಾವು ಕಾಣಬಹುದು. ಸೊ ಫ್ರೆಂಡ್ಸ್, ಇಲ್ಲಿ ಎರಡು ಕಲಿಕೆಯ ಸನ್ನಿವೇಶಗಳ ನಡುವೆ ಸಮಾನ ಅಂಶಗಳು ನಾವು ಕಾಂಡ ಕಾಣಿದ್ದಾರೆ, ಆದರೆ ಅಲ್ಲಿ ವರ್ಗಾವಣೆಯ ಪ್ರಮಾಣ ಹೆಚ್ಚಾಗಿರುತ್ತದೆ ಎಂದು ಹೇಳುತ್ತಾರೆ. ಈ ವಾದದ ಪ್ರಕಾರ ಥಾರ್ನ್ಡೈಕ್ ಅವರು ಸನ್ನಿವೇಶ ಒಂದು ಸನ್ನಿವೇಶದಿಂದ ಇನ್ನೊಂದು ಸನ್ನಿವೇಶಕ್ಕೆ ಆಗುವ ಕಲಿಕೆಯ ವರ್ಗಾವಣೆ ಆ ಸನ್ನಿವೇಶದಲ್ಲಿ ಇರ್ತಕ್ಕಂಥ ಸಮಾನ ವಿಷಯಾಂಶಗಳು ಆಗಿರ್ಬೋದು, ತತ್ವಗಳಾಗಿರ್ಬೋದು, ವಿಧಾನಗಳಾಗಿರ್ಬೋದು, ಮನೋಧೋರಣೆ ಅಥವಾ ಮನೋಭಾವಗಳು, ಗುರಿ, ಇಂತಹ ಮೂಲಾಂಶಗಳ ಪ್ರಮಾಣಕ್ಕೆ ಅನುಗುಣವಾಗಿ ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಉದಾಹರಣೆಗಾಗಿ ನಾವು ನೋಡಿದಾಗ ಕಾರ್ ಚಾಲಕನು ಕಲಿ ಕಾರನ್ನ ಒಂದು ಚಾಲನೆ ಮಾಡ್ತಕ್ಕಂಥ ಕಲಿತಂಥ ವ್ಯಕ್ತಿ ಬ್ರೇಕ್ನನ್ನು ಸುಲಭವಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲಿತಿರುತ್ತಾನೆ. ಕಾರ್ ಚಲಿಸ್ತಕ್ಕಂಥ ವ್ಯಕ್ತಿ ಬ್ರೇಕನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಲಿತಿರುತ್ತಾನೆ. ಅದೇ ರೀತಿಯಾಗಿ ಇತರ ಒಂದು ವಾಹನಗಳನ್ನು ಅವನಿಗೆ ಚಲಾಯಿಸಲು ನೀಡಿದಾಗ ಅಲ್ಲಿಯೂ ಕೂಡ ಬ್ರೇಕ್ನ ಒಂದು ವ್ಯವಸ್ಥೆ ತನ್ನ ವರ್ಗಾವಣೆಯನ್ನು, ಕಲಿಕೆಯ ಒಂದು ವರ್ಗಾವಣೆಯನ್ನು ಮಾಡಿಕೊಳ್ಳುತ್ತಾನೆ. ಈ ರೀತಿಯಾದ ಒಂದು ವರ್ಗಾವಣೆಯನ್ನು ಥಾರ್ನ್ಡೈಕ್ ಅವರು ಸಮಾನ ಮೂಲಾಂಶಗಳ ಒಂದು ವಾದ ಎಂದು ಹೇಳುತ್ತಾರೆ. ಅದೇ ರೀತಿಯಾಗಿ ವ್ಯಕ್ತಿ ಹೊಂದಿರತಕ್ಕಂಥ ಬ್ಯಾಡ್ಮಿಂಟನ್ನ ಒಂದು ಕಲಿತವು ಅವನ ಒಂದು ಫುಟ್ಬಾಲ್ನ ಒಂದು, ಅದೇ ರೀತಿಯಾಗಿ ಪುಟ್ ಬ್ಯಾಟ್ ಶಟಲ್ನ ಒಂದು ಬ್ಯಾಡ್ಮಿಂಟನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವನಿಗೆ ಒಂದು ಸಹಾಯಕಾರಿ ಆಗುತ್ತದೆ. ಸೊ ಫ್ರೆಂಡ್ಸ್, ಕ್ರೀಡೆಯಲ್ಲಿ ಸಮಾನ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಆಟಗಳನ್ನು ಆಡುವಂಥ ಸಂದರ್ಭದಲ್ಲಿ ವ್ಯಕ್ತಿ ಅದೇ ರೀತಿ ಇನ್ನೊಂದು ಆಟ ಆಡುವಂಥ ಸಂದರ್ಭದಲ್ಲಿ ತನ್ನ ಕಲಿಕೆಯನ್ನು ವರ್ಗಾವಣೆ ಮಾಡಿಕೊಳ್ಳುತ್ತಾನೆ. ಈ ರೀತಿಯ ಒಂದು ವರ್ಗಾವಣೆಯನ್ನು ಥಾರ್ನ್ಡೈಕ್ ಅವರು ಸಮಾನ ಮೂಲಾಂಶಗಳ ವಾದ ಅಥವಾ ಘಟಕಾಂಶಗಳ ವಾದ ಎಂದು ಕರೆಯುತ್ತಾರೆ. ಮುಂದುವರೆದು ಔಪಚಾರಿಕ ಶಿಸ್ತಿನ ವಾದ. ಇದರ ಪ್ರತಿಪಾದಕರು ವಿಲಿಯಂ ಜೇಮ್ಸ್ ಅವರು ಹದಿನೆಂಟುನೂರ ತೊಂಬತ್ತರಲ್ಲಿ ಇದನ್ನು ಪ್ರತಿಪಾದನೆ ಮಾಡುತ್ತಾರೆ. ಈ ಒಂದು ವಾದದ ಪ್ರಕಾರ, ಈ ಒಂದು ಪ್ರಯೋಗದ ಪ್ರಕಾರ ಒಂದು ವಿಷಯದಲ್ಲಿ ನೀಡುವ ವ್ಯವಸ್ಥಿತ ತರಬೇತಿ ಒಂದು ಮಾನಸಿಕ ಸಾಮರ್ಥ್ಯವನ್ನು ವೃದ್ಧಿಸುತ್ತದೆ. ಒಂದು ವಿಷಯದಲ್ಲಿ ನೀಡ್ತಕ್ಕಂಥ ವ್ಯವಸ್ಥಿತವಾದಂಥ ಒಂದು ತರಬೇತಿ ಆ ಒಂದು ಮಾನಸಿಕ ಸಾಮರ್ಥ್ಯವನ್ನು ವೃದ್ಧಿಸುತ್ತದೆ. ಉದಾಹರಣೆಗೆ ಅವನ ಒಂದು ಸ್ಮೃತಿ, ತರ್ಕ ಆಗಿರ್ಬೋದು, ಅವಧಾನ, ಕಲ್ಪನಾ ಶಕ್ತಿ ಇತ್ಯಾದಿಗಳನ್ನು ಹೆಚ್ಚಿಗೆ ಮಾಡಲು ಸಾಧ್ಯವಾಗುತ್ತದೆ ಎನ್ನುವುದು ಔಪಚಾರಿಕ ಶಿಸ್ತಿನ ಒಂದು ವಾದ. ಸೊ ಫ್ರೆಂಡ್ಸ್, ಮುಂದುವರೆದು ಸಾಮಾನ್ಯೀಕರಣವಾದ. ಸಾಮಾನ್ಯೀಕರಣವಾದವನ್ನು ಮಂಡನೆ ಮಾಡತಕ್ಕಂಥ ಮನೋವಿಜ್ಞಾನಿ ಚಾರ್ಲ್ಸ್ ಜಡ್ ಅವರು ಹತ್ತೊಂಬತ್ತು ನೂರ ಎಂಟರಲ್ಲಿ ಇದನ್ನು ಮಂಡನೆ ಮಾಡ್ತಾರೆ. ಈ ಒಂದು ವಾದದ ಪ್ರಕಾರ, ಇವರ ಒಂದು ಪ್ರಯೋಗದ ಪ್ರಕಾರ, ಒಂದು ಸನ್ನಿವೇಶದಲ್ಲಿ ಕಲಿತ ತತ್ವಗಳು, ಸೂತ್ರಗಳು, ಸಾಮಾನ್ಯೀಕರಣಗಳು ಮಾತ್ರ ಹೊಸ ಸನ್ನಿವೇಶಗಳಿಗೆ ವರ್ಗಾಯಿಸಲ್ಪಡುತ್ತವೆ, ಬೇರೆ ವಿಷಯಾಂಶಗಳ ಒಂದು ವರ್ಗಾವಣೆಯಾಗುವುದಿಲ್ಲ ಎಂದು. ಸೊ ಫ್ರೆಂಡ್ಸ್, ಇಲ್ಲಿ ಒಂದೇ ಅರ್ಥದಲ್ಲಿರ್ತಕ್ಕಂಥ ಒಂದು ಅಂಶಗಳು, ತತ್ವಗಳು, ಸಾಮಾನ್ಯೀಕರಣಗಳು ಮಾತ್ರ ಹೊಸ ಸನ್ನಿವೇಶಗಳಿಗೆ ವರ್ಗಾಯಿಸಲ್ಪಡುತ್ತವೆ. ಒಂದು ಸನ್ನಿವೇಶದಲ್ಲಿ ಕಲಿತಂಥ ಒಂದು ತತ್ವಗಳು, ಸೂತ್ರಗಳು, ಸಾಮಾನ್ಯೀಕರಣಗಳನ್ನು ಮಾತ್ರ ನಾವು ಬೇರೆ ಒಂದು ಸನ್ನಿವೇಶಕ್ಕೆ ವರ್ಗಾಯಿಸಬಹುದು, ಬೇರೆವಾದಂಥ ಒಂದು ವಿಷಯಾಂಶಗಳನ್ನು ವರ್ಗಾವಣೆಯಾಗುವುದಿಲ್ಲ ಎಂತಕ್ಕಂಥದ್ದು ಇವರ ಒಂದು ವಾದವಾಗಿದೆ. ಮುಂದುವರೆದು ಆದರ್ಶವಾದ, ನಾಲ್ಕನೇ ವಾದ ಆದರ್ಶವಾದ. ಇದರ ಒಂದು ಪ್ರತಿಪಾದಕರು ಡಬ್ಲ್ಯೂ ಸಿ ಬಾಂಗ್ಲೆಯವರು. ಡಬ್ಲ್ಯೂ ಸಿ ಬಾಂಗ್ಲೆಯವರ ಪ್ರಕಾರ ಕಲಿಕಾ ವರ್ಗಾವಣೆ ಎಂದರೆ ಆದರ್ಶಗಳು ಒಂದು ಸನ್ನಿವೇಶದಿಂದ ಇನ್ನೊಂದು ಸನ್ನಿವೇಶಕ್ಕೆ ವರ್ಗಾವಣೆಯಾಗುತ್ತವೆ. ಆದರ್ಶಗಳು ಅಥವಾ ಅವರ ವಿಷಯಾಂಶಗಳು, ಕ್ಷೇತ್ರಗಳು, ಅವರು ಪಡೆತಕ್ಕಂಥ ಅನು ಅನುಭವಗಳು ಒಂದು ಸನ್ನಿವೇಶದಿಂದ ಇನ್ನೊಂದು ಸನ್ನಿವೇಶಕ್ಕೆ ಸುಲಭವಾಗಿ ವರ್ಗಾವಣೆಯಾಗುತ್ತವೆ. ಸೊ ಫ್ರೆಂಡ್ಸ್, ಇಲ್ಲಿ ಆದರ್ಶವಾದಿಗಳು ಸಾಮಾನ್ಯೀಕರಣವಾದವನ್ನು ಖಂಡನೆ ಮಾಡುವುದರ ಮುಖಾಂತರ ಒಂದು ಸನ್ನಿವೇಶದಲ್ಲಿ ಕಲಿತಂಥದ್ದು ಯಾವುದೇ ವಿಷಯಾಂಶವಾಗಿರ್ಬೋದು ಇನ್ನೊಂದು ಸನ್ನಿವೇಶಕ್ಕೆ ವರ್ಗಾವಣೆಯಾಗಲು ಸಹಾಯಕಾರಿಯಾಗುತ್ತದೆ ಎನ್ನುವುದು ಇವರ ಒಂದು ವಾದ. ಸೊ ಫ್ರೆಂಡ್ಸ್, ಮುಂದುವರೆದು ಗೆಸ್ಟಲ್ಟ್ ವಾದ. ಗೆಸ್ಟಲ್ಟ್ ವಾದ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಜರ್ಮನ್ ದೇಶದ ಮನೋವಿಜ್ಞಾನಿಗಳು ಮಂಡಿಸಿದಂಥ ಒಂದು ವಾದ ಇದಾಗಿದೆ. ಇವರ ಪ್ರಕಾರ ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಇವರ ಒಂದು ಕಲಿಕಾ ಸಿದ್ಧಾಂತವು ಹೇಳುವ ಹಾಗೆ ಒಳನೋಟ ಕಲಿಕೆ, ಒಂದು ಸಮಸ್ಯೆಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡುವುದರ ಮುಖಾಂತರ ಅದನ್ನು ಬಿಡಿ ಬಿಡಿಯಾಗಿ ಅಧ್ಯಯನ ಮಾಡಿ ಅರ್ಥೈಸಿಕೊಳ್ಳುವುದೇ ಇವರ ಒಂದು ವಾದದ ತಿರುಳಾಗಿದೆ. ಸೊ ಫ್ರೆಂಡ್ಸ್, ಇವರು ಹೇಳುವ ಪ್ರಕಾರ ಯಾವುದೇ ಕೌಶಲ್ಯ ಅಥವಾ ವಿಷಯ ವರ್ಗಾವಣೆ ಆಗಬೇಕಾದರೆ ಆ ವಿಷಯವನ್ನು ಸಂಪೂರ್ಣವಾಗಿ ಗ್ರಹಿಸಿ ತಿಳಿದುಕೊಂಡು ಬಿಡಿ ಬಿಡಿಯಾಗಿ ಅರ್ಥೈಸಿಕೊಂಡು ನಂತರದ ಸನ್ನಿವೇಶದಲ್ಲಿ ಕೌಶಲ್ಯ ಅಥವಾ ಜ್ಞಾನದ ಕಲಿಕೆಗೆ ವರ್ಗಾಯಿಸುವುದೇ ಇವರ ಒಂದು ಗೆಸ್ಟಾಲ್ಟ್ ವಾದದ ಒಂದು ಸಿದ್ಧಾಂತವಾಗಿದೆ. ಸೊ ಫ್ರೆಂಡ್ಸ್, ಇವರ ಪ್ರಕಾರ ಒಂದು ಸಮಸ್ಯೆ ಆಗಿರ್ಬೋದು, ಸನ್ನಿವೇಶವಾಗಿರ್ಬೋದು, ಅದರ ಒಂದು ನಿವಾರಣೆಯು ಅದನ್ನು ಸಂಪೂರ್ಣವಾಗಿ ಗ್ರಹಿಸುವುದರ ಮೂಲಕ ಆಗುತ್ತದೆ ಎನ್ನುವುದು ಇವರ ಒಂದು ವಾದವಾಗಿದೆ. ಸೊ ಫ್ರೆಂಡ್ಸ್, ಇಷ್ಟು ಕಲಿಕಾ ವರ್ಗಾವಣೆಯ ವಾದಗಳು ಮತ್ತು ಪ್ರಯೋಗಗಳು. ಸೊ ಫ್ರೆಂಡ್ಸ್, ಇಂದಿನ ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಶೇರನ್ನು ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ.